ಮೇಡಮ್ ನಮಸ್ತೆ.
ನಮಸ್ತೆ.
ಮೇಡಮ್, ನಾನು ಜನಗಣತಿ ಮಾಡಕ್ ಬಂದೇನ್ರಿ, ನಿಮ್ಮ ಕುಟುಂಬದ ಬಗ್ಗೆ ಮಾಹಿತಿ ಬೇಕಾಗಿತ್ತು. ಮೇಡಮ್, ನಿಮ್ಮ ಹೆಸರೇನ್ರಿ?
ಸಾಧನಾ ಸ್ವರಗೇವಿ.
ಮೇಡಮ್, ನೀವೆಲ್ ಸೊರಗೇರೆ ದಪ್ಪದಿರ್ಲ?
ಸ್ವರಗೇವಿ ಅಂದ್ರೆ ನಮ್ಮ ಅಡ್ಡ ಹೆಸರು, ಸುಮ್ನ ಬರ್ಕೋ.
ಓ ಹಂಗನ್ರಿ ಅದ ಸಾಧನ ಸ್ವರಗೇವಿ. ಹಾ ಮೇಡಮ್, ನಿಮ್ಮ ವಯಸ್ಸು ಎಷ್ಟ್ರಿ?
ಜಸ್ಟ್ ಹತ್ತೊಂಬತ್ತೆಪ್ಪ.
ಆದ್ರ ನೋಡಕ್ ಹಂಗ ಅನ್ಸೋದಿಲ್ಲಲ್ರಿ. ಹತ್ತೊಂಬತ್ತು. ಮೇಡಮ್, ನಿಮ್ಗ ಮದುವೆ ಆಗೇತ್ರಿ?
ಮದುವೆ ಆಗಿ ಒಂದ್ ವರ್ಷ ಆತಪ್ಪ.
ಹೌದ್ರಿ, ಚಲೋ ಮಾಡ್ರಿ ನೋಡ್ರಿ. ಅಂದಂಗ ನಿಮ್ಮ ಯಜಮಾನ್ ಹೆಸರು?
ಯಜಮಾನ್ ಹೆಸರು ಹಂಗ ಹೆಂಗ್ ಹೇಳೋದು, ಒಡಪ ಹಾಕಿ ಹೇಳಿ.
ಹಾ ಹೇಳ್ರಿ ಮೇಡಮ್.
ಬೆಕ್ ಬಂತು ಉಷಾ, ನನ್ ಗಂಡನ ಹೆಸರು ಬಶಾ.
ಓ ಭಾರಿ ಐತ್ ನೋಡ್ರಿ ಮೇಡಮ್ ಇದು. ಬೆಕ್ಕು ಬಂತು ಬಶಾ.
ಏನಂದ್ರಿ?
ಬಶಾ ಅಂತಂದ್ರಲ್ರಿ ನೀವ?
ನನ್ ಗಂಡನ ಹೆಸರು ಬಿ ಜಿ ಬಸಪ್ಪ.
ಓ ಹಂಗನ್ರಿ, ಸಾರಿ ರೀ ಮೇಡಮ್, ಬಿಜಿ ಬಸಪ್ಪ.
ಹಂಗಲ್ರಿ ಅಪ್ಪ, ಬಿ ಜಿ ಬಸಪ್ಪ.
ಓ ಹಂಗನ್ರಿ ಇದ. ನಾ ಎಲ್ಲಿ ಅವ್ರ ಬಿಜಿ ಬಸಪ್ಪ ಅಂತಂದ್ರ ಬಿಜಿ ಇರ್ತಾರ ತಿಳ್ಕೊಂಡಿನ ಬಾಳ. ಬಿ ಜಿ ಬಸಪ್ಪ. ಹಾ ಮೇಡಮ್, ನಿಮ್ಮ ಯಜಮಾನ್ರ ವಯಸ್ಸು ಎಷ್ಟ್ರಿ?
ಈಗಾಗ್ಲೇ ಮುದುಕಾಗ್ಯಾನಪ್ಪ, ಮೂವತ್ತು ವರ್ಷ ಅವ್ರಿಗೆ.
ಮೇಡಮ್ ಏನ್ರಿ ಈಗ ಜೀವನ ನೋಡೋ ಟೈಮ್ ಅವ್ರಿಗೆ ಪಾಪ ಮುದುಕಾಗ್ಯಾರ ಅಂತಿರಲ್ಲ. ಮೂವತ್ತು. ಮೇಡಮ್, ಮಕ್ಳು ಎಷ್ಟ್ ಮಂದ್ರಿ?
ಒಬ್ಬ ಮಗ ಇದಾನ, ಬಾಳ್ ಕಾಡ್ತಾನ.
ಅಯ್ಯೋ, ನಮ್ಮ ಮನ್ಯಾಗು ದಿನ ಇದ ಕಿರಿಕಿರಿ ಬರ್ರಿ. ಅವ್ ಎರಡದಾವ್ ಇರುವ ಕೆಟ್ಟ ಕಿಡಿ ಕಿಟಿ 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 ಕಾಡ್ತಾವ್ರಿ ಮನ್ಯಾಗ ಮುಂಜಾನಿಂದ ಸಂಜೆನಕ ತಲಿ ಚಿಟ್ಟ ಹಿಡ್ದೋಗ್ಬಿಡ್ತೈತಿ ನಮ್ದು ಅವ್ರನ್ನ ಸಂಭಾಸ್ಕೊಡ್ದ.
ಅದಕ್ಕ ನಾವ್ ಅವನ ಹೆಸರು ಕಾಡಪ್ಪ ಅಂತ ಇಟ್ಟೆ.
ಭಾರಿ ಐತ್ ನೋಡ್ರಿ ಮೇಡಮ್ ಹೆಸರಿದ್ದ ಕಾಡಪ್ಪ. ಅಂದಂಗ ಕಾಡಪ್ಪಗ ವಯಸ್ಸು ಎಷ್ಟ್ರಿ?
ಹದ್ನಾಲ್ಕು ವರ್ಷಪ್ಪ.
ಅಲ್ ಅಲ್ರಿ ಮೇಡಮ್, ನಿಮ್ ಮದುವೆ ಆಗಿ ಒಂದ ವರ್ಷ ಆತಂತ ಹೇಳ್ತೀರಿ, ನಿಮ್ಮ ಮಗ ಹದ್ನಾಲ್ಕು ವರ್ಷ ಅಂತೀರಿ, ಅದ್ ಹೆಂಗ್ರಿ ಮೇಡಮ್?
ಅವ್ ಹುಟ್ಟಿದಾಗ ಹದಿಮೂರು ವರ್ಷ ಇತ್ತಪ್ಪ.
ಇದೇನ್ ಡೈರೆಕ್ಟ್ ಪಾರ್ಸಲ್ ಮಾಡ್ಸ್ಕೊಂಡಿದ್ರೇನ್ರಿ?
ಅದೆಲ್ಲ ನಿನಗೆ ಎದಕ್ ಬೇಕು, ಸುಮ್ನ ಬರ್ಕೋ.
ಹಾ ಆತ್ರಿ ಮೇಡಮ್. ಹದಿನಾಲ್ಕು. ಹಾ ಮೇಡಮ್, ಮನ್ಯಾಗ ಮತ್ತೆ ಯಾರ್ದಾರ್ರಿ ಮೇಡಮ್?
ಮತ್ತೆ ಯಾರು ಇಲ್ಲ, ನಾವಿಬ್ರು ನಮಗೊಬ್ಬ ಅಷ್ಟ.
ಓ ಚಲೋ, ಚಿಕ್ಕ ಸಂಸಾರ ಚೊಕ್ಕ ಸಂಸಾರ. ಆತ್ರಿ ಮೇಡಮ್.
ಆತಲ್ಲ, ಸರಿ.
ಹ್ಮ್ ಬರ್ತೇನ್ರಿ ನಾ. ಈ ಹೆಣ್ಮಕ್ಳು ಗಂಡನ್ ಮೂವತ್ತು ವಯಸ್ಸಿಗೆ ಮುದುಕನ್ ಮಾಡಿಬಿಡ್ತಾರ. ಮಕ್ಳು ಹುಟ್ಟುಕೊಡೋದು ದೊಡ್ಡನ ಆಗ್ಬಿಟ್ಟಿರ್ತಾವ. ಆದ್ರ ಅವ್ರ ವಯಸ್ಸು ಮಾತ್ರ ಹದಿನೆಂಟು ಹತ್ತೊಂಬತ್ತು ದಾಟಿ ಮುಂದೆ ಹೋಗುದಿಲ್ಲ. ಏನಪ್ಪಾ ನಿನ್ನ ಲೀಲೆ.